ಇದೇ ರೀತಿ ಆಗೋದಿಲ್ಲ ಸುರುಚಿಯಲ್ಲಿ ಪ್ರತಿದಿನ.
ಹೌದು ಹೌದು, ಒಂಥರ ಎಣ್ಣೆ ಸೌಂಡ್ ಬರುತ್ತೆ ಚಿರ್ರ್ ಅಂತ ಹೇಳ್ಬಿಟ್ಟು, ಆ ಸೌಂಡ್ ಬರೋ ತರ ಎಣ್ಣೆ ಕಾಯಿಸಿ ಇದಕ್ಕೆ ಹಾಕ್ಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಗರಿಗರಿಯಾಗಿ ಬರಕ್ಕೆ ಕಾರಣ ಅದೇನೆ. ಕರ್ದಿದ್ ತಿಂಡಿ ಅಂದ್ರೆ ಎಲ್ಲಾರ್ಗು ಫಸ್ಟ್ ಬಾಯಲ್ಲಿ ನೀರ್ ಬಂದ್ಬಿಡುತ್ತೆ.
ಹ್ಮ್
ಮದ್ದೂರು ವಡೆ ಮಾಡಕ್ಕೆ ಹಿಟ್ಟು ರೆಡಿ ಆಗಿದೆ.
ಹಾ ಹಾ
ಇವಾಗ ಇದು ರೆಡಿ ಆಗಿದೆ ನೋಡಿ, ಎರಡೂ ಕಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದೆ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ.
ಓ ಹೌದು. ಹಾ
ಗರ್ಗರಿಯಾಗಿರೋ ಮದ್ದೂರು ವಡೆ ರೆಡಿ ಇದೆ, ಬಿಸಿ ಬಿಸಿ ಆಗಿದೆ.
ಹ್ಮ್ ಮದ್ದೂರು ವಡೆಗಳನ್ನ ಗುಳುಂ ಅಂತ ಮುಗಿಸೋದು, ಹೋಗ್ತಾ ಇರೋದು. ಆಹಾ ಹಾ, ಏನ್ ಅದ್ಭುತವಾಗಿದ್ರಿ. ಆ ಬಾ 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 ಬಾ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರಿ ಂ ತೋಂ ತ ನ ತ.
ನಮಸ್ಕಾರ ವೀಕ್ಷಕ ಬಂಧುಗಳಿಗೆ. ಸುರುಚಿ ನಮ್ಮ ರುಚಿ ಅಂತ ಹೇಳ್ತಾರೆ ಇವರು. ಎಲ್ಲಿಂದ? ಆ ತಣಿಸಂದ್ರದಿಂದ ನಾವು ಮಾತಾಡ್ತಿರೋದು. ಅದ್ಭುತವಾಗಿ ಶುಭಾ ಮೇಡಮ್ ಅವರು ಬನ್ನಿ. ಸುರುಚಿಯಲ್ಲಿ ಇನ್ನೊಂದು ಬಹಳ ಪ್ರಸಿದ್ಧ, ಬಹಳ ಜನ ಇಷ್ಟಪಡ್ತಾರೆ. ನಮ್ದೊಂದು ಯೂನೀಕ್ ರೆಸಿಪಿ ಇದೆ, ಅದನ್ನು ತೋರಿಸ್ತೀನಿ. ಬಹಳ ಯೂನಿಕ್ಕು, ಅದರ ರೆಸಿಪಿನೂ ಯೂನಿಕೆ. ಬನ್ನಿ. ಮೆದು ದೋಸೆ ತೋರಿಸಿದ್ರು ಶುಭಾ ಮೇಡಮ್ ಅವರು. ಇವತ್ತು ಮದ್ದೂರು ವಡೆ. ಹ್ಞೂ ಮದ್ದೂರು ವಡೆಯ ಮಾಡುವ ಪ್ರಕ್ರಿಯೆ ಮತ್ತು ಅದರ ರುಚಿ ನೋಡ್ಬಿಡೋಣ. ಹಾಂ, ಸುರುಚಿ. ಆ ಶುಭಾ ಮೇಡಮ್ ಅವರಿದ್ದಾರೆ ನೋಡಿ. ನಮಸ್ಕಾರ ಮೇಡಮ್.
ನಮಸ್ಕಾರ. ಮದ್ದೂರು ವಡೆ ಮದ್ದೂರಲ್ಲಿ ಮಾತ್ರ ಫೇಮಸ್ ಅಲ್ಲ, ಮದ್ದೂರು ವಡೆ ಈಗ ಬೆಂಗಳೂರು, ತಮಿಳ್ನಾಡು, ಮೈಸೂರು ಎಲ್ಲಾ ಕಡೆನೂ ಫೇಮಸ್ ಆಗಿದೆ. ಸುರುಚಿನಲ್ಲಿ ಮದ್ದೂರು ವಡೆ ಇವಾಗ ಇಲ್ಲಿ ಯಾರು ಮಾಡ್ತಾ ಇರ್ಲಿಲ್ಲ, ಸೊ ನಾವು ಮಾಡಿದ್ಮೇಲಿಂದ ತುಂಬಾ ಫೇಮಸ್ ಆಗಿದೆ. ಅದು ಕ್ರಿಸ್ಪಿ ಆ ಗರ್ಗರಿಯಾಗಿರೋದನ್ನ ಕಾಫಿ ಟೈಮಲ್ಲಿ ತಿನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ಬಿಟ್ಟು ನೀವು ಯಾವಾಗ ಬೇಕಾದ್ರೂ ತಿನ್ಬೋದು. ಕರ್ದಿದ್ದ ಐಟಮ್ ತಿನ್ನಕ್ಕೆ ನಾವೇನಾದ್ರೂ ಟೈಮ್ ಅಂತ ಹೇಳ್ಬೇಕಾ?
ಟೈಮೇ ಇಲ್ಲ.
ಏನಿಲ್ಲ, ಯಾವಾಗ ಬೇಕಾದ್ರೂ ಕರ್ದಿದ್ದ ಐಟಮು ಎಲ್ರಿಗೂ ಬಾಯಿಗೆ ರುಚಿಯಾಗಿರೋದು ಯಾವಾಗ್ಲೂ ಎಲ್ರಿಗೂ ಇಷ್ಟ ಆಗತ್ತೆ. ಮಾಡಿ ತೋರಿಸ್ತೀವಿ ಬನ್ನಿ.
ಹಾಗೆ.
ಇವಾಗ ಒಂದ್ ಕಪ್ಪು ಅಕ್ಕಿ ಹಿಟ್ಟು, ಅದಕ್ಕೆ ಅರ್ಧ ಕಪ್ಪು ರವೆ.
ಹಾಂ ಹ್ಞೂ
ಇವಾಗ ನಾ ಇದನ್ನ ಉಪ್ಪಿಟ್ಟಿನ ರವೆ ಅಂತ ಹೇಳ್ತೀವಿ, ಮೀಡಿಯಂ ರವೆ ಅದ್ ತಗೊಂಡಿದ್ದೀನಿ.
ಹ್ಞೂ ಹ್ಞೂ
ಮತ್ತೆ ಅದೇ ಅರ್ಧ ಕಪ್ಪು ಮೈದಾ.
ಮೈದಾ. ಹಾಂ ಓ, ಇದೆಲ್ಲ
ಅದ್ ಬಿಟ್ಟು ಕಡಲೆ ಕಡಲೆ ಬೀಜ, ಆ ಸ್ವಲ್ಪ ಇದು ಕಡಲೆಕಾಯಿ ಬೀಜನ ನಾವು ಹುರಿದಿಲ್ಲ, ಹಾಗೆ ಪೌಡ್ರ್ ಮಾಡ್ಕೊಂಡಿದೀವಿ. ಮತ್ತೆ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ಇದು ಎಣ್ಣೆಲಿ ಕರೆದಾಗ ರುಚಿ ತುಂಬಾ ಚೆನ್ನಾಗಿ ಕೊಡುತ್ತೆ.
ಹಾಂ
ಶುಂಠಿ ಹಾಕ್ತಾ ಇದೀವಿ, ಅದ್ರ ಜೊತೆಗೆ ಎಳ್ಳು, ಮತ್ತೆ ಹಸಿ ಮೆಣಸಿನ್ಕಾಯಿ ಖಾರಕ್ಕೆ, ಮತ್ತೆ ಕೊತ್ತಂಬರಿ ಸೊಪ್ಪು, ಇಂಗು ಇಂಗು ಮತ್ತೆ ಈರುಳ್ಳಿ. ಈರುಳ್ಳಿ ಇಲ್ಲದೆ ಇದ್ರೆ ಮದ್ದೂರು ವಡೆ ರುಚಿ ಬರಲ್ಲ.
ಹಾಂ
ಇದ್ರ ಜೊತೆಗೆ ಒಂದ್ ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರು, ಅದು ಕಲರ್ಗೆ.
ಹಾಂ ಓಕೆ.
ಇವಾಗ ಮದ್ದೂರು ವಡೆಗೆ ರೆಡಿ ಮಾಡ್ಕೊಳ್ಳೋಣ, ಹಿಟ್ಟು ರೆಡಿ ಮಾಡ್ಕೊಳ್ಳೋಣ.
ಹ್ಞೂ
ಇವಾಗ ಒಂದ್ ಕಪ್ಪು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ, ಮತ್ತೆ ರವೆ ಹಾಕ್ತಾ ಇದ್ದೀನಿ,
ಹ್ಞೂ
ಮೈದಾ ಹಾಕ್ತಾ ಇದ್ದೀನಿ.
ಎಲ್ಲ ಒಂದೊಂದು ಕಪ್ಪು.
ಇದು ರವೆ ಮಾತ್ರ, ರವೆ ಮತ್ತೆ ಮೈದಾ ಎರಡು ಅರ್ಧ ಅರ್ಧ ಕಪ್ಪು ಅಕ್ಕಿ.
ಹಾಂ, ಒನ್ ಇಷ್ಟು ಹಾಫ್ ಇಷ್ಟು ಹಾಫ್.
ಹಾ ಹೌದು ಹೌದು.
ಹಾಂ,
ಇವಾಗ ಹಿಟ್ಟು ಮಿಕ್ಸ್ ಆಗಿದೆ.
ಹ್ಞೂ
ಇದಕ್ಕೆ ಇವಾಗ ಕಡಲೆಕಾಯಿ ಬೀಜ ಪುಡಿ ಮಾಡ್ಕೊಂಡಿರೋ ಕಡಲೆಕಾಯಿ ಬೀಜ ಹಾಕ್ತಾ ಇದ್ದೀನಿ ಒಂದ್ ಕಪ್ಪು.
ಇದೇ ರೀತಿ ಆಗೋದಿಲ್ಲ ಸುರುಚಿಯಲ್ಲಿ ಪ್ರತಿದಿನ.
ಹೌದು ಹೌದು.
ಹಾಂ, ಹ್ಞೂ ಡೈಲಿ ಅವೈಲೇಬಲ್ ಇದೆ.
ಆ, ಇಲ್ಲ ಸರ್, ವಾರಕ್ಕೊಂದು ಮೂರು ದಿವಸ ಇರುತ್ತೆ ಇದು.
ಹ್ಞೂ
ಯಾಕೆಂದ್ರೆ ಬೇರೆ ಬೇರೆ ಐಟಮ್ಸ್ ಇರುತ್ತಲ್ಲ, ಸೊ ಹಾಗಾಗಿ ಎಲ್ಲ ಐಟಮ್ಸು ಇರೋದ್ರಿಂದ ಇದು ವಾರಕ್ಕೊಂದು ಎರಡು ದಿವಸ, ಇದು ಎರಡು ಮೂರು ದಿವಸ ಇದು ಇರುತ್ತೆ. ಕಡಲೆ ಬೀಜ ಹಾಕೊಂಡಿದ್ದೀನಿ, ಎಳ್ಳು ಹಾಕೊಂಡಿದ್ದೀನಿ.
ಹಾಂ
ಇವಾಗ ಹಿಂಗ್ ಒಂಚೂರು ಹಾಕೊಳ್ತೀನಿ, ಒಂದು ಎರಡು ಚಿಟಿಕೆ ಅಷ್ಟು.
ಹಾಂ
ಆಮೇಲೆ ಕರಿಬೇವು, ಕರಿಬೇವು ಒಂದು ಹಿಡಿಯಷ್ಟು ಹಾಕೊಂಡಿದ್ದೀನಿ.
ಕರಿಬೇವು ಎಷ್ಟು? ಹಾಂ ಹಾಂ
ಇದು ತುಂಬಾ ಸಣ್ಣಗೆ ನಾನು ಮಾಡ್ಕೊಂಡಿಲ್ಲ, ಯಾಕೆಂದ್ರೆ ಎಣ್ಣೆಲಿ ಕರೆದಾಗ ಇದು ಆ ಕ್ರಿಸ್ಪಿನೆಸ್ ತುಂಬಾ ರುಚಿಯಾಗಿ ಅನ್ಸುತ್ತೆ.
ಹಾಂ
ಇವಾಗ ಶುಂಠಿ ಹಾಕೊಂಡಿದ್ದೀನಿ, ಶುಂಠಿ ಒಂದ್ ಇಂಚಷ್ಟು.
ಶುಂಠಿ ಎಷ್ಟು? ಒಂದು ಇಂಚ್ ಅಷ್ಟು. ಹಾಂ, ಇದು ಒಂದು ಎರಡು, ಎಷ್ಟು?
ಹಾ, ಮತ್ತೆ ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ.
ಒಂದು ಎರಡ ನಾಲ್ಕು.
ಆಮೇಲೆ ಕೊತ್ತಂಬರಿ ಸೊಪ್ಪು, ಇದೆಲ್ಲ ನಿಮ್ಗೆ ಎಷ್ಟು ಹಾಕೊಂಡ್ರೇನು ರುಚಿಯಾಗಿರುತ್ತೆ.
ಹ್ಞೂ
ನಾನು ಒಂದು ಮುಷ್ಟಿಯಷ್ಟು ಹಾಕೊಂಡಿದ್ದೀನಿ.
Okay okay. ಹ್ಞೂ
ಸೊ ಇದಿಷ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇವಾಗ ಈರುಳ್ಳಿ ಹಾಕೊಳ್ಳೋಣ.
ಹ್ಞೂ
ಈರುಳ್ಳಿ ಹಾಕೊಂಡಾಗ ಅದರಲ್ಲಿ ಸ್ವಲ್ಪ ನೀರಿರುತ್ತೆ, ನೀರಿನ ಅಂಶ ಇರೋದ್ರಿಂದ ಅದು ಎಷ್ಟು ಬೇಕಾಗತ್ತೆ ಆಮೇಲೆ ನಮ್ಗೆ ನೀರು ಅಂತ ಗೊತ್ತಾಗತ್ತೆ.
ಹ್ಞೂ
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಬೇಕು.
ಹ್ಞೂ
ಸುಮ್ಮನೆ ಹಿಂಗ್ ಮೇಲ್ ಮೇಲ್ ಮಾಡಿದ್ರೆ ಅದು ಚೆನ್ನಾಗಿ ಬರಲ್ಲ.
ಹ್ಞೂ
ಯಾಕೆಂದ್ರೆ ಅದ್ರಲ್ಲಿರೋ ನೀರಿನ ಅಂಶ ಎಲ್ಲ ಅದು ಅಕ್ಕಿ ಹಿಟ್ಟಿಗೆ, ರವೆಗೆ ಎಲ್ಲ ಬಿಟ್ಕೊಳ್ಳುತ್ತೆ.
ಹ್ಞೂ
ಅವಾಗ ಚೆನ್ನಾಗಿ ರುಚಿ ರುಚಿಯಾಗಿ ಬರುತ್ತೆ ಅದು.
ಹ್ಞೂ
ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಅಂದಾಜು ಒಂದು ಅರ್ಧ ಸ್ಪೂನು ಅಥವಾ ಮುಕ್ಕಾಲು ಸ್ಪೂನು ಸಾಕಾಗತ್ತೆ.
ಇವಾಗ ಒಂದು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕೊಳ್ಳೋಣ.
ಹ್ಞೂ ಸರಿ.
ಹಾ, ಒಂದು ಸ್ಪೂನಷ್ಟು chilli powder, Kashmiri chilli powder. ಇದು ಕಲರ್ಗೆ ಅಷ್ಟೇ, ಇದೇನು ಖಾರ ಕೊಡಲ್ಲ, ರುಚಿ ಕೊಡತ್ತೆ, ಮತ್ತೆ ಕಲರ್ ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ.
ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ಬಿಸಿ ಬಿಸಿ ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು. ಎಣ್ಣೆ ಹಾಕಿದ ತಕ್ಷಣ ಇದು ಒಂಥರ ಎಣ್ಣೆ ಸೌಂಡ್ ಬರುತ್ತೆ, ಚಿರ್ರ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಆ ಸೌಂಡ್ ಬರೋ ತರ ಎಣ್ಣೆ ಕಾಯಿಸಿ ಇದಕ್ಕೆ ಹಾಕ್ಬೇಕು. ಬಿಸಿ ಬಿಸಿ ಎಣ್ಣೆ
ಹಾಂ, ಎಣ್ಣೆ ಒಂದೆರಡು ಚಮಚ ಎಷ್ಟು ಬೇಕಷ್ಟು ಹಾಕೊಳ್ಳೋದು.
ಒಂದು ಎರಡು ಮೂರು ಸ್ಪೂನ್ ಹಾಕೊಂಡಿದ್ದೀನಿ. ಎರಡು ಮೂರು ಸ್ಪೂನ್ ಹಾಕೊಂಡು ಎಣ್ಣೆ ಬಿಸಿ ಇರೋದ್ರಿಂದ ತಕ್ಷಣ ಮಿಕ್ಸ್ ಮಾಡೋಕ್ಕಾಗಲ್ಲ.
ಹ್ಞೂ
ಒಂದು ಸೆಕೆಂಡ್ ಹಿಟ್ಟನ್ನ ಅದ್ರ ಮೇಲೆ ಹಾಕೊಂಡು ಅದು ಚೆನ್ನಾಗಿ ನಾದ್ಕೋಬೇಕು.
ಹ್ಞೂ ಹ್ಞೂ
ಯಾಕೆಂದ್ರೆ ಹಿಂಗ್ ಮುಷ್ಟಿ ಮಾಡ್ಕೊಂಡಾಗ ಅದೊಂದು ಹಿಂಗ್ ಬರ್ಬೇಕು ಹಿಡಿ. ಸೊ ಆ ತರ ಚೆನ್ನಾಗಿ ಎಣ್ಣೆನ ಇದನ್ನ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟಿಗೆ. ಹಿಟ್ಟಿಗೆ ಎಣ್ಣೆ ಮಿಕ್ಸ್ ಆದಾಗ ಅವಾಗ ನೀರು ಕಮ್ಮಿ ಹಿಡ್ಸುತ್ತೆ.
ಹ್ಞೂ
ಗರಿಗರಿಯಾಗಿ ಬರಕ್ಕೆ ಕಾರಣ ಅದೇನೆ, ಎಣ್ಣೆ ಏನ್ ಹಾಕೊಂಡಿರ್ತೀವಲ್ಲ ಅದು ರುಚಿ ಜಾಸ್ತಿ ಕೊಡತ್ತೆ.
ಓಕೆ, ಸರಿ.
ಕರ್ದಿದ್ ತಿಂಡಿ ಅಂದ್ರೆ ಎಲ್ಲಾರ್ಗು ಫಸ್ಟ್ ಬಾಯಲ್ಲಿ ನೀರ್ ಬಂದ್ಬಿಡುತ್ತೆ.
ಹ್ಞೂ
ಇವಾಗ ನೀರ್ ಹಾಕೊಳ್ಳೋಣ.
ಹಾಂ, ಈಗ ಇಷ್ಟು ಎಣ್ಣೆ ಸಾಕಲ್ಲ?
ಹಾ ಸಾಕು, ಎಣ್ಣೆ ಸಾಕು. ಇವಾಗ ನೀರ್ ಹಾಕೊಳ್ಳೋಣ.
ಹ್ಞೂ
ತುಂಬಾ ನೀರ್ ಹಾಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳೋಣ.
ಹ್ಞೂ
ಯಾಕೆಂದ್ರೆ ನೀರ್ ಜಾಸ್ತಿ ಆಗ್ಬಿಟ್ರೆ ಅದು ಕ್ರಿಸ್ಪಿನೆಸ್ ಬರಲ್ಲ.
ಹ್ಞೂ
ನಮ್ಮ ಚಪಾತಿ ಹಿಟ್ಟಿನ ಅದಕ್ಕಿದ್ರೆ ಸಾಕು, ಅದಕ್ಕಿಂತ ಒಂಚೂರು ಗಟ್ಟಿಯಾಗಿದ್ರೇನು ತೊಂದರೆ ಇಲ್ಲ.
ಹ್ಞೂ ಓಕೆ.
ಈಗ ಮಾಡ್ತಾ ಮಾಡ್ತಾ ಸ್ವಲ್ಪ ನೀರ್ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ತುಂಬಾ ನೀರ್ ಹಾಕೊಂಡು ಮತ್ತೆ ಮೇಲೆ ಹಾಕೊಂಡ್ರೆ ಅದು ರುಚಿ ಬರಲ್ಲ.
ಹ್ಞೂ
ಯಾವ್ದನ್ನು ಮೇಲೆ ಹಿಟ್ಟು ಹಾಕೊಳ್ಳೋದು ಅಥವಾ ರವೆ ಹಾಕೊಳ್ಳೋದು ಯಾವ್ದು ಮಾಡಬಾರ್ದು ಮತ್ತೆ.
ಹ್ಞೂ ಹ್ಞೂ
ಸೊ ಇದ್ರಲ್ಲಿ ಏನು ಫಸ್ಟ್ ಹಾಕೊಂಡಿದೀವೋ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಕಲ್ಸ್ಕೊಳ್ಬೇಕು.
ಓಕೆ.
ಇವೀಗ ಇವಾಗ ಇದ್ರಲ್ಲಿ ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತಂತೂ ವಡೆ ರೆಡಿ ಆಗತ್ತೆ. ಚೆನ್ನಾಗಿ ಒಂದು ಮುದ್ದೆ ತರ ಬಂದ್ಬಿಡುತ್ತೆ ಅದು.
ಹ್ಞೂ
ಚಪಾತಿ ಹಿಟ್ಟು ಕಲ್ಸಿದ್ರೆ ಹೇಗೆ ಒಂದು ಹಿಟ್ಟಿನ ಮುದ್ದೆ ಬರುತ್ತಲ್ಲ ಹಾಗೆ ಇದು ಬರುತ್ತೆ.
ಹ್ಞೂ ಹ್ಞೂ ಹಂಗೆ ನೀರು ಹಾಕಿ ಹಾಕಿ ಇದು ಮಾಡಬೇಕು.
ಹಾ, ನೀರ್ ನೋಡ್ಕೊಂಡು ಹಾಕೊಂಡು ಕಲ್ಸ್ಕೊತಾ ಇರ್ಬೇಕು, ಒಟ್ಟಿಗೆ ಒಂದೇ ಸಲ ಹಾಕೊಳ್ಳೋದು ಬೇಡ.
ಓಕೆ ಓಕೆ.
ಹಾ ನೋಡಿ, ಇದು ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ ಈಗ.
ಹೌದು.
ಸೊ ಈಗ ನೋಡಿ, ಮುದ್ದೆ ತರ ಒಂದು ಉಂಡೆ ರೆಡಿ ಆಯ್ತು.
ಹ್ಞೂ ಹ್ಞೂ ಓ, ಇಷ್ಟೇ ಈ ಹದ ಬರ್ಬೇಕು ಅಷ್ಟಲ್ಲ?
ಹಾ ಇಷ್ಟೇ. ಹೌದು ಹೌದು, ನೋಡಿ ಪಾತ್ರೆಯಿಂದ ಎಲ್ಲ ಬಿಟ್ಕೊಂಡ್ಬಿಡ್ತು.
ಇಷ್ಟ ಆಗ್ಬಿಟ್ರೆ ಆಯಿತು. ಹಾಂ,
ಸೊ ನಿಮ್ಗೀಗ ಇದು ರೆಡಿ ಆಗಿದೆ.
ಓಕೆ.
ಇದನ್ನ ಇವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಯಕ್ ಬಿಟ್ಬಿಡೋಣ.
ಹಾಂ. ಓ
ಯಾಕೆಂದ್ರೆ ರವೆ ಎಲ್ಲ ಒಂಚೂರು ಅರಳ್ಕೊಳ್ಳುತ್ತೆ.
ಹ್ಞೂ
ಸೊ ಹಾಗಾಗಿ ಇದನ್ನ ಹಿಂಗೆ ಬಿಟ್ಬಿಟ್ಟು ಆಮೇಲಿಂದ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಮದ್ದೂರು ವಡೆ ರೆಡಿ ಮಾಡೋಣ.
ಹ್ಞೂ ರೈಟ್.
ಹತ್ತು ನಿಮಿಷ ಆಗಿದೆ.
ಹಾ,
ಹಾ, ಸೊ ಇವಾಗ ಹಿಟ್ಟು ಚೆನ್ನಾಗಿ ಹಾ ಈ ತರ ಆಗಿದೆ.
ಈ ತರ ಆಗಿದೆ.
ಇವಾಗ ಮದ್ದೂರು ವಡೆ ಮಾಡೋಕ್ಕೆ ಹಿಟ್ಟು ರೆಡಿ ಆಗಿದೆ.
ಹಾ ಹಾ,
ಇವಾಗ ಒಂದೊಂದು ಉಂಡೆನ ಹೇಗೆ ಅಂದ್ರೆ ಒಂದು ಚಪಾತಿ ಹಿಟ್ಟಿನಷ್ಟು ಒಂದು ಉಂಡೆ ತಗೋಬೇಕು.
ಹೌದಾ?
ಹಾ, ಹಿಟ್ಟು ತಗೊಂಡು ಇವಾಗ ನಾವು ಬಾಳೆ ಎಲೆನಲ್ಲಿ ತಟ್ಕೊಂಡು ಮಾಡೋಣ. ಬಾಳೆ ಎಲೆ ತಗೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಬಿಡೋಣ.
ಹಾ ಹಾ ಹಾ.
ಒಂದ್ ಸ್ವಲ್ಪ ಕೈಗೂ ಎಣ್ಣೆ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನ ತಟ್ಟೋಣ. ಇದು ಸೈಡ್ ಎಲ್ಲ ಕ್ರಿಸ್ಪಿ ಆಗಿರ್ಬೇಕಂದ್ರೆ ಸ್ವಲ್ಪ ತೆಳ್ಳಗಿರ್ಬೇಕು, ಮಧ್ಯ ದಪ್ಪ ಇದ್ರೂ ಪರವಾಗಿಲ್ಲ.
ಹ್ಮ್ ಹ್ಮ್
ಸೊ ಸೈಡ್ ತೆಳ್ಳಗಿದ್ರೆ ಅವಾಗ ಕ್ರಿಸ್ಪಿಯಾಗಿ ಬರುತ್ತೆ, ಅವಾಗಲೇ ಅದು ರುಚಿ.
ಹಾ, ಓಕೆ. ಇದು ಒಂದು ರೆಡಿ ಇದೆ.
ರೆಡಿ ಇದೆ ಇದು.
ಇದೇ ತರ ಎಲ್ಲ ಮಾಡ್ಕೋಬೇಕು.
ಹಾ, ಇದೇ ತರ ಎಲ್ಲ ಮಾಡಿ ರೆಡಿ ಇಟ್ಕೊಂಡು ಒಂದು ಐದಾರು ಒಟ್ಟಿಗೆ ಮಾಡ್ಕೋಬಹುದು. ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ತಾ ಇದೆ, ಅಷ್ಟೊತ್ತಿಗೆ ಇದನ್ನೆಲ್ಲ ರೆಡಿ ಮಾಡಿ ತಟ್ಟಿ ಇಟ್ಕೊಂಡ್ಬಿಟ್ರೆ ಬೇಗ ಆಗತ್ತೆ.
ಶುಭ ಮೇಡಮ್, ಆಯ್ತಲ್ಲ ಇದು? ಐದು.
ಹಾ, ಇವಾಗ ಒಂದು ಐದು ರೆಡಿ ಮಾಡಿ ಇಟ್ಕೊಂಡಿದೀವಿ.
ಹಾ
ಈಗ ಇದನ್ನ ಎಣ್ಣೆ ಕಾದಿದ್ದೆ ನೋಡ್ಕೊಂಡು, ಹಾ ಎಣ್ಣೆ ಕಾದಿದೆ.
ಹಾ, ಎಣ್ಣೆ ಕಾದಿದೆ. ಹಾ,
ಹಾ, ಇವಾಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದನ್ನ ಹಾಕೋಣ.
ಒಂದೊಂದಾಗಿ.
ಇವಾಗ ಇದನ್ನ ಸಣ್ಣ ಉರಿನಲ್ಲೇ ಬೇಯಿಸ್ಬೇಕು.
ಓಕೆ
ಯಾಕೆಂದ್ರೆ ಕರಿಯೋದು ಸಣ್ಣ ಉರಿಲಿ ಕರೀಲಿಲ್ಲ ಅಂತ ಹೇಳಿದ್ರೆ ಅದು ಕ್ರಿಸ್ಪಿನೆಸ್ ಬರಲ್ಲ.
ಓಕೆ,
ಸೊ ಕ್ರಿಸ್ಪಿನೆಸ್ಗೋಸ್ಕರ ಸಣ್ಣ ಉರಿನಲ್ಲಿ ಇದನ್ನ ಈಗ ಕರಿಯೋಣ.
ಸರಿ.
ಒಂದು ಐದು ನಿಮಿಷ ಆಗುತ್ತೆ ಇದು.
ಐದು ನಿಮಿಷ ಆಗುತ್ತಾ ಎಲ್ಲ?
ಹಾ, ಈರುಳ್ಳಿ ಎಲ್ಲ ಚೆನ್ನಾಗಿ ಅದು ಒಳಗಡೆ ಎಲ್ಲ ಹಿಟ್ಟೆಲ್ಲ ಬೇಯಬೇಕಲ್ಲ.
ಹಾ, ಹ್ಮ್ ಹ್ಮ್
ಸೊ ಈರುಳ್ಳಿನೂ ಎಲ್ಲ ನಿಮಗೆ ಕ್ರಂಚಿ ಕ್ರಂಚಿಯಾಗಿ ಸಿಗ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳತ್ತೆ.
ಹ್ಮ್.
ಇವಾಗ ಇದು ರೆಡಿ ಆಗಿದೆ ನೋಡಿ, ಎರಡೂ ಕಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದೆ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ.
ಓ ಹೌದು. ಹಾ
ಸೊ ಮತ್ತೆ ಈರುಳ್ಳಿ ಎಲ್ಲ ಅದು ಚೆನ್ನಾಗಿ ನಿಮಗೆ ಒಂಥರ ಗೋಲ್ಡನ್ ಕಲರ್ ಬಂದಿದೆ ಗೊತ್ತಾಗ್ತಾ ಇದೆ.
ಹೌದು. ಹ್ಮ್.
ಇವಾಗ ಇದನ್ನ ತೆಗೆದ್ಬಿಡೋಣ.
ಇಲ್ಲಿ ಕಸ್ಟಮರ್ಸ್ ಬಂದ್ರೆ ಇಷ್ಟೇ ಅಗಲ ಇರುತ್ತಾ ಇದು?
ಹೌದು ಹೌದು ಹೌದು, ಖಂಡಿತ ಖಂಡಿತ.
ಸೈಜ್ ಬಂದ್ಬಿಟ್ಟು ಇಷ್ಟೇ ಇರುತ್ತಾ? ಹಾ.
ನೋಡಿ, ನಿಮ್ಗೀಗ ಕ ಆ ಕಡಲೆಕಾಯಿ ಬೀಜ ಏನ್ ಹಾಕಿದೀವಲ್ಲ ಅದೆಲ್ಲ ಅದ್ರಲ್ಲಿ ಕಾಣಿಸ್ತಾ ಇದೆ.
ಹ್ಮ್ ಇದು ರೆಡಿ ಆಯ್ತು. ನಮ್ಮ ಸುರುಚಿಯ ಮದ್ದೂರು ವಡೆ ಒಂದು ಹದಿನೈದು ಮದ್ದೂರು ವಡೆ ರೆಡಿ ಆಗ್ಬಿಡುತ್ತೆ ಈಗ.
ಮದ್ದೂರು ವಡೆ. ಹಾ, ಗರ್ಗರಿ ಆಗಿರೋ ಮದ್ದೂರು ವಡೆ ರೆಡಿ ಇದೆ, ಬಿಸಿ ಬಿಸಿ ಆಗಿದೆ.
ಹ್ಮ್ ಮದ್ದೂರು ವಡೆ ಸುರುಚಿದು. ಆ ಇದು ಎಷ್ಟು ಗಂಟೆಗೆ ಸಿಗುತ್ತೆ ರೆಡಿಯಾಗಿ?
ರೆಡಿ ಸರ್. ಬೆಳಗ್ಗೆ ಹನ್ನೊಂದು ಗಂಟೆಗೆ ರೆಡಿ ಇರುತ್ತೆ.
ಹಾ,
ಸೊ ವಾರಕ್ಕೆ ಮೂರ್ ದಿವಸ, ಎರಡರಿಂದ ಮೂರ್ ದಿವಸ ಖಂಡಿತ ಸಿಕ್ಕತ್ತೆ.
ಬಾ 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 ಬಾ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಆ ಈ ಥರದ್ದು ನಮಗೆ ಸಿಗ್ಬೇಕಂದ್ರೆ ಸುರುಚಿಗೆ ಬರಬೇಕು, ಕ್ರಿಸ್ಪಿಯಾಗಿ. ಹಾ, ಟಕ್ಕನ್. ಆಹಾ ಹಾ ಹಾ ನೋಡ್ರಿ, ನಾನು ಹೇಳ್ದಂಗೆ ಚಟ್ನಿ ಒಟ್ಟಿಗೆ ಒಂದು ಮದ್ದೂರು ವಡೆನ ಸುರುಚಿಯಲ್ಲಿ ಟೇಸ್ಟ್ ಮಾಡ್ಬಿಟ್ರೆ ರುಚಿಯ ಒಂದು ಮಹತ್ವ ಗೊತ್ತಾಗತ್ತೆ ನಮಗೆ. ಹ್ಮ್ ಹ್ಮ್ ಕ್ರಿಸ್ಪಿ ಅಂಡ್ ಸಾಫ್ಟ್ನೆಸ್ ಅಂತಾರಲ್ಲ ಹಂಗೆ ಕ್ರಿಸ್ಪ್ ಆಗಿದೆ. ಹಾ, ಕಟಮ್ ಅಂತಾರಲ್ಲ, ಮಸ್ತ್. ನಿಮ್ಗೆ ಹೆಂಗ್ ಬೇಕೋ ಹಂಗೆ ಆ ಬಿಸ್ಕೆಟ್ ಫೀಲ್. ಆಹಾ ನೋಡ್ರಿ, ಹ್ಮ್ ಹ್ಮ್ ಅದ್ಭುತ. ನೀವು ತರದು ಪ್ರಯಾಣಿಸುವಾಗ ಟ್ರೈನಲ್ಲಿ, ಆಮೇಲೆ ಸಾಯಂಕಾಲ ಹೊತ್ತು ಹ್ಮ್ ನಮಗೆ ಒಳ್ಳೆ ಕ್ರಿಸ್ಪಿಯಾಗಿ ಏನೋ ಒಂದು ಕರಿದ ಪದಾರ್ಥ ಬೇಕು ಅಂದರೆ ಮದ್ದೂರು ವಡೆ ನಮ್ಗೆ ಒಳ್ಳೆ ಸ್ನೇಹಿತ. ಆಹಾ, ಮದ್ದೂರು ವಡೆಗಳನ್ನ ಗುಳುಮ್ ಅಂತ ಮುಗಿಸೋದು, ಹೋಗ್ತಾ ಇರೋದು. ಆಹಾ ಹಾ, ಏನು ಅದ್ಭುತವಾಗಿದೆ ರೀ. ಆಬಾ ಬಾ ಬಾ ಬಾ, ಮಕ್ಕಳು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಹಾಂ, ಇನ್ನು ನಾವು ಬಿಡಿ, ನಮಗೆ ಇಂಥದ್ದು ಬೇಕಲ್ಲ. ಹ್ಞೂ, ಅದಕ್ಕಾಗಿ ನಾವು ಬರೋದು. ಸುರುಚಿಯ ADDRESS, ಥಣಿಸಂದ್ರದ Google Location ಎಲ್ಲ ಕೊಟ್ಟಿರ್ತೀನಿ, ಬಂದು ಟೇಸ್ಟ್ ಮಾಡ್ಬಿಟ್ಟು ನಮಗೆ ಹೇಳಿ. ಮುಂದಿನ ಸಂಚಿಕೆ ಮತ್ತೆ ಸಿಗೋಣ. ನಾವಂತೂ ಮದ್ದೂರು ವಡೆನ ಕಳೆದ್ಬಿಟ್ಟು ಹೋಗ್ತಾ ಇರೋದು ಪಾರ್ಸಲ್ ತಗೊಂಡು. ಹ್ಞೂ, ನಮಸ್ಕಾರ. ಇನ್ನೂ ಅನೇಕ ಸ್ವಾದಿಷ್ಟ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.